Hi hello friends, welcome back my YouTube channel. ಇವತ್ತು ನಾನು ನನ್ನ ಅಮ್ಮನ ಮನೆ ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಸ್ಕಿಪ್ ಮಾಡೋದು ನೋಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ನನ್ನ ಅಮ್ಮನ ಮನೆ ಹೇಗೆ, 5 ವರ್ಷ ಆಯಿತು ನನ್ನ ಅಮ್ಮನ ತವರ ಮನೆ ಬಿಟ್ಟು ಮದುವೆಯಾಗಿ ಹೋಗಿ. ಹಾಗೆ ಹಾಗೆ ತುಂಬ ಟೈಮ್ ಆಯಿತು ನಾನು ನನ್ನ ತಾಯಿ ಮನೆ ತೋರಿಸ್ಬೇಕು ತೋರಿಸ್ಬೇಕು ಅಂತ. ಹಾಗೆ ನಾನು ಇವತ್ತು ನಿಮಗೆ ನನ್ನ ತಾಯಿ ಮನೆ ತೋರಿಸ್ಕೊಡ್ತೀನಿ. ಇದು ಫ್ರಂಟ್. ಇಲ್ಲಿ ಮರ ಎಲ್ಲ ಇತ್ತು, ಈಗ ಒಂದು ವಾರದಿಂದ ಕಡ್ದಿದ್ದಾರೆ ಫುಲ್. ಇದು ನನ್ನ ತಾಯಿ ಮನೆ. ಇದು ನೋಡಿ ಚಿಕ್ಕು ಮರ, ಚಿಕ್ಕು ಇಲ್ವಾ ಅಂತ ಇಲ್ಲ. ಹಾಗೆ ಇದು ನನ್ನ ಫೇವ್ರೆಟ್ ಯಾಂತೂರಿನ ಗಿಡ. ಹೂವು ಆಗಲಿಲ್ವಾ ಅಂತ, ಹೂವು ಆಗಲಿಲ್ಲ, ಅದರಲ್ಲಿ ಒಂದು ಹೂವು ಆಗ್ತದೆ. ನೋಡಿ, ಇದರಲ್ಲಿ ಮಾವಿನ ಹಣ್ಣಾಗಿದೆ, ಕಾಣಿಸ್ತದ ಆ ಮಾವಿನ ಹಣ್ಣು. ಇದರಲ್ಲಿ ಪಪ್ಪಾಯಿ ಹಣ್ಣು. ನಾನಿವಾಗ ಹಾಲ್ ತೋರಿಸ್ತೇನೆ. ಇದು ಹಾಲ್, ಅದು TV ಈಚೆ ಬದಿ, ಅಲ್ಲಿ ಸೋಫಾ. ಹಾಗೆ ಇದು ಒಂದು ಬೆಡ್ರೂಮ್. ಇದು ಅಂದರೆ ಇದು ಬೆಡ್ರೂಮೇ. ಅಂದರೆ ಇದು ಈಗ ಮಳೆ, ತುಂಬ ಮಳೆ. ಹಾಗೆ ಅಮ್ಮ ಬಟ್ಟೆನೆಲ್ಲ ಅಲ್ಲಲ್ಲಿ ಹಾಕಿದ್ದಾರೆ ಒಣಗಿಸಿ, ಒಣಗಬೇಕಲ್ಲ. ಇದು ಒಣಗಿಸಿ ಮರ್ಚಿಲ್ಲ, ಮರ್ಚಬೇಕಾದಂಥ ಬಟ್ಟೆ. ಹಾಗೆ ಹೀಗೆ ತುಂಬಿಸಿಟ್ಟಿದ್ದಾರೆ. ಇದು ನಮ್ಮ ಅಪ್ಪನ ರೂಮು. ಇದು ಅಕ್ಕಿ. ನಮಗೆ ಇಲ್ಲಿ 30 kg ಅಕ್ಕಿ ಸಿಗ್ತದೆ ತಿಂಗಳಿಗೆ. ಹಾಗೆ ಅಮ್ಮ ಅಪ್ಪನವರು ಇರಲಿಲ್ಲ, ಅಕ್ಕಿಯಲ್ಲಿ ಇಲ್ಲಿ ಬಾಕಿ ಉಂಟು. ಇಲ್ಲಿ 3 ಕಟ್ಟ ನೋಡಿ ಅಂತೆ ನನ್ನ ಅಪ್ಪನ ರೂಮು. ಹಾಗೆ ಇದು ಹಾಲ್ ಹೇಳಿದೆ ನಾನು ಫಸ್ಟಿಗೆ. ನನ್ನ ಲಗೇಜ್ ಬ್ಯಾಗ್ ಇಲ್ಲೇ ಉಂಟು, ತಗೊಂಡು ಹೋಗಲಿಲ್ಲ. ಇದೊಂದು ಸೋಫಾ. ಇದು ಈಗ ರೀಸೆಂಟಾಗಿ TV ತಗೊಂಡದ್ದು. ಇದು ನೋಡಿ ಅಂತೆ ಫ್ರೆಂಡ್ಸ್, ಇದು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಗ್ರಹಿಸಿದೆ ಚೆನ್ನಾಗಿರೋಕ್ಕಿಲ್ಲ ಅಂತ. ನೋಡಿ ಅಂತೆ, TVದು ಸ್ಟೆಪ್ಲೈಸರ್ ರಿಮೋಟಲ್ಲಿ ಇಡಲಿಕ್ಕೆ ಚೆನ್ನಾಗಿದೆ, ಆನ್ಲೈನಲ್ಲಿ ತೆಗೆದಿದ್ದು. ಹಾಗೆ ಅದು ಹೋಮ್ ಥಿಯೇಟ್ರ್. ಇದು ಮಧ್ಯ ರೂಮು. ಅಂದರೆ ಕರೆಂಟ್ ಇಲ್ಲ ಫ್ರೆಂಡ್ಸ್, ಇಲ್ಲ ನಾನು ನಿಮಗೆ ತೋರಿಸ್ಕೊಡ್ತಿದ್ದೆ, ಕರೆಂಟ್ ಇಲ್ಲ. ಇದೊಂದು ಹಾಲ್. ನಮ್ಮ ಇದು TV stand. ಇದು ನಾನು ನಿಮಗೆ ತೋರಿಸ್ಕೊಡ್ತೇನೆ, ನೀವು ನಗಡಬೇಡಿ ನಗಡಬೇಡಿ. ಇದು ನನ್ನ ಮದುವೆ ಫೋಟೋಸ್ ನೋಡಿ ಅಂತೆ, ಚೆನ್ನಾಗಿ ನೋಡಿ. ಮದುವೆ ಟೈಮ್ದು ಫೋಟೋ. ಹಾಗೆ ಇನ್ನೊಂದು ಫೋಟೋ ಉಂಟು. ನಾನು ಈಗ ಇದು ಯಾರು ಅಂತ ಗ್ರಹಿಸಿದ್ರಿ? ನನ್ನ 10thದು ಫೋಟೋ, ಸೆಂಡ್ ಆಫಿನ ಫೋಟೋ. ನೋಡಿ ಹೇಗಿದೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್ ಫೋಟೋ.
ಅದು ನಾನು ಇಲ್ಲೇ ಇಟ್ಟಿದ್ದೇನೆ, ತಕೊಂಡು ಹೋಗಲಿಲ್ಲ. ನೋಡಿ, ಇದು ನನ್ನ ಮದುವೆ ಫೋಟೋಸು, ಇದು ನನ್ನ ಸೆಂಡ್ ಆಫಿನ ಫೋಟೋ, ಇದು ನನ್ನ ಅಪ್ಪ ಅಮ್ಮ. ಹಾಗೆ ಇದು ನಮ್ಮ ವೆಂಕಟರಮಣ ತಿರುಪತಿ ತಿಮ್ಮಪ್ಪ. ನೋಡಿ, ಇದು ಮತ್ತೆ ಗೊತ್ತುಂಟಲ್ಲ, ಟಿವಿ ಸ್ಟ್ಯಾಂಡ್ ಎಂತ ಇದ್ದರೂ ಅದರೊಳಗೆ ಒಂದು ಎಂತಾದರೂ ಹಾಕಿಟ್ಕೊಂಡಿರ್ತೇವೆ. ನಮ್ಮ ತಿಮಿಂಗಿಲ ಸ್ವೀಟ್ ಒಂದು ಜಗ್ಗಲ್ಲಿದ್ದದ್ದು. ಇದೆಂತಪ್ಪ, ಎಂತ ಅಂತ ಗೊತ್ತಾಗ್ತಿಲ್ಲ. ನನ್ನ ಮಗಳ ಬಟ್ಟೆದು ಕಾಣುತ್ತೆ. ಹಾಗೆ ಇದು ಹಳೇದು ತುಂಬ ಆಯಿತು. ಇದು ಟಿವಿ ಹಲ್ತಿತ್ತು, ಹೊಸ್ತಿತ್ತು, ಸಣ್ಣ ಸುಯಿ ಅಂತ ಇಟ್ಟು ಒಂದು ಟಿವಿ ಇತ್ತು, ಅದು ಕೊಟ್ಟವರು ಈ ಥರ ಟಿವಿ ಇದೆ. ಈಗ ಪ್ರಯೋಜನ ಇಲ್ಲ, ವೇಸ್ಟ್. ನೋಡಿ, ಗ್ಲಾಸ್ ಸೆಟ್ಟುಗಳು ಇದೆಲ್ಲ ನಮಗೆ ಚಿನ್ನೆಲ್ಲ ತೆಗೆಯುವಾಗ ಮತ್ತು ಒಂದು ಅಮ್ಮ ಸ್ಕೀಮಿ ಸೇರಿದ್ದು ಅದ್ರದ್ದು. ಅಂಗಡಿಯಲ್ಲಿ ತುಂಬ ಐಟಮ್ಸ್ಗಳಿದ್ದಾವೆ, ಗ್ಲಾಸ್ ಪ್ಲೇಟ್ ಎಲ್ಲ ಇಲ್ಲಿ ತುಂಬ ಉಂಟು. ಅಯ್ಯೋ, ಗ್ಲಾಸ್ ಮುಟ್ಬೇಡ, ಎತ್ತಿ ಎತ್ತಲಿಕ್ಕೆ ಆಗೋದಿಲ್ಲ, ಟ್ರೈ ಭಾರ ಉಂಟು, ಕೈ ತೆಗಿಯಮ್ಮ. ಹಾಗೆ ತುಂಬ ಐಟಮ್ಸ್ ಉಂಟು. ಹಾಗೆ ಇದು ನೋಡಿ, ನಮ್ಮ ದೇವರ ಕೋಣೆ, ನಮ್ಮ ಬೊಡ್ಡಜ್ಜ. ಹಾಗೆ ಇದು ನಮ್ಮ ವೆಂಕಟರಮಣ ದೇವರು. ನೋಡಿ ಯಾವ ಥರ ಇದೆ ನೋಡಿಬಿಟ್ಟು ಹೇಳಿ ದೇವ್ರದ್ದು. ಮತ್ತು ಇದು ನೋಡಿ ಕಾವೇರಿ ತಾಯಿ, ನಾವು ಕಳೆದ ಸಲ ಹೋದಾಗ ತಕೊಂಡು ಬಂದಿರೋದು. ಹೇಳಿದೆಲ್ಲ ಗೊತ್ತಾಗಿದೆ ಅಲ್ಲ ನಿಮಗೆ ನನ್ನ ದೇವರ ಕೋಣೆ ಇದು. ಇದು ಗಾಡ್ರೇಜ್. ನೋಡಿ, ಅಮ್ಮನ ಸೀರೆ ತುಂಬಿಕೊಂಡಿದ್ದೆ ನಾನೆಲ್ಲ ತಗೊಂಡೋಗಿದ್ದೇನೆ ನನ್ನದು ಅಮ್ಮನ ಸೀರೆ ಎಲ್ಲ, ಅಮ್ಮನ ಸೀರೆ ನೋಡಿ. ತುಂಬಿ ಹೋಗಿದೆ. ಏನಿಲ್ಲ, ಇಲ್ಲಿ ಇದ್ದಿದ್ದೆಲ್ಲ ನಾನು ತಕೊಂಡೋಗ್ಬಿಟ್ಟಿದ್ದೀನಿ ನನ್ನ ಐಟಮ್ಸ್ ಎಲ್ಲ. ನಾನೆಂತ ಸಹ ಇಡೋದಿಲ್ಲ ಇಲ್ಲಿ, ಎಲ್ಲ ಸಹ ಹೊತ್ಕೊಂಡು ಹೋಗ್ತೇನೆ. ಹಾಗೆ ಇದು ಸಹ ತಕ್ಕೊಂಡೋದೆ. ಅದು ಇದು ನಮ್ಮ ಇನ್ನೊಂದು ಬೆಡ್ರೂಮ್. ಇದು ಫಸ್ಟ್ ಇದ್ದದ್ದು, ಅದೆರಡು ರೂಮ್ ಉಂಟಲ್ಲ ನಾನು ಹೇಳ್ದಲ್ಲ ಅಪ್ಪ. ಇದಂದರೆ ನಾವು ಫಸ್ಟಿಗಿದ್ದ ರೂಮ್ ಅದು, ಅಕ್ಕನ ಮದುವೆಗೆ, ದೊಡ್ಡ ಅಕ್ಕನ ಮದುವೆಗೆ ಸೆಟ್ ಮಾಡಿರೋದು. ನೋಡಿ ಈ ಥರ ಇದೆ. ಇದು ನಮ್ಮ ಹಳೇ ಫೋಟೋ ವೆಂಕಟರಮಣಂದು. ನೋಡಿ ಇವಾಗ ಇಲ್ಲಿ ಉಂಟು, ಅಲ್ಲಿ ಹೊಸ್ತಲ್ಲಿ ಹಾಕಿದ್ದು. ಇಲ್ಲೆಲ್ಲ ನೋಡಿ ಗುಡ್ಡ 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 ಮಾಡಿಟ್ಟಿದ್ದಾರಮ್ಮ. ಇದು ರೀಸೆಂಟಾಗಿ ಒಂದು ಬೆಡ್ ತೆಗೆದ್ರು ಇದು. ಮತ್ತು ಇದು ಕಂಬಳಿ. ಹಾಗೆ ಗೊತ್ತು ಒಂದೊಂದೊಂದೊಂದು ತೆಗಿತಾ ಇರ್ತಾರಮ್ಮ ಕೈಯಲ್ಲಿ ದುಡ್ಡಿದ್ರೆ ನನ್ನ ಹಾಗೆ. ಇದು ನಮ್ಮದು ಹಳೇ ಗಾಡ್ರೇಜ್, ಪಂಡದು ಗಾಡ್ರೇಜ್, ಅದೆಲ್ಲ ಏನಿಲ್ಲ. ತೋರಿಸಬೇಕಿದ್ರೆ ನೋಡಿ ಏನು ಸಿಲ್ಲ, ಅಮ್ಮಂದು ಸ್ಯಾರಿ ಉಂಟು ತುಂಬಿಕೊಂಡಿದೆ. ಈಗಲೇ ಇದು ನಂದು ಓಲ್ಡ್ ಬಳೆ, ಇವಾಗ ಹಾಕೋದಿಲ್ಲ ನಾನು. ನೋಡಿ, ಎಲ್ಲ ಓಲ್ಡ್ ಓಲ್ಡ್. ಇದೆಲ್ಲ ಬ್ಲೌಸ್ ಪೀಸ್ಗಳ ಅಮ್ಮನಿಗೆ ಸಿಕ್ಕಿರುವಂಥದ್ದು. ಮತ್ತು ಇಲ್ಲಿ ತುಂಬ ಉಂಟು ಜೀನ್ಸ್ ಪ್ಯಾಂಟ್ ಅಂತೆ, ಅದಂತೆ ಇದಂತೆ. ಮತ್ತು ಇಲ್ಲಿ ಬೆಡ್ಶೀಟೆಲ್ಲ ಹಾಕಿರ್ತಿದ್ರು, ಈಗ ಯಾವುದು ಇಲ್ಲ ಅಮ್ಮಂದು. ಇಲ್ಲಿ ಎಲ್ಲ ಇದು ಬೆಡ್ಶೀಟ್ಗಳು. ಇದಾಗಿ ಪೇಪರ್ ಸ್ಯಾರಿ ಅಂತ ಹೇಳ್ತಾರೆ ಗೊತ್ತುಂಟಾ? ಈಗಲೇ ಪೇಪರ್ ಸ್ಯಾರಿ ಅಂದರೆ ಅಪ್ಪ, ನಮ್ಮಪ್ಪ ಕೆಲಸಕ್ಕೆ ಹೋಗ್ತಾಯಿದ್ರು ಆವಾಗ ಎಷ್ಟಪ್ಪ, 500 ರೂಪಾಯಿಗೆ 3 ಸ್ಯಾರಿ ಸಿಕ್ಕಿತ್ತು. ಆವಾಗ ಅಪ್ಪ ತಂದಿರೋದು ಅಮ್ಮನಿಗೆ ಅಂತ. ನೋಡಿ ನಮ್ಮ ತೊಟ್ಟಿಲು. ಇದು ಪಾತ್ರೆ ಚೀಲ, ಗೊತ್ತಿರಬೇಕಲ್ಲ ನಿಮಗೆ, ಎಲ್ಲರ ಮನೆಯಲ್ಲಿ ಮೂಲೆ ಮೂಲೆಯಲ್ಲಿ ಇರ್ತದೆ ಪಾತ್ರೆ ಚೀಲ ಅಂತ. ಇದು ಒಂದು 7-8 ವರ್ಷ ಆಯಿತು. ಇದರ ಮೇಲೆ ಈಗ ಒಂದು ಬಾರ್ ಪೀಸ್ ಹಾಕಿಲ್ಲ ಅಂದರೆ ಆ ಮೇಲಿಂದೆಲ್ಲ ಧೂಳು ಬೀಳ್ತಾ ಇತ್ತು. ಹಾಗೆ ಅದು ನಮ್ಮಮ್ಮನ ಬಟ್ಟೆದು ಬಾಕ್ಸ್. ಓಕೆ ಬನ್ನಿ, ನಮ್ಮ ಡಿನ್ನರ್ ಅಂತ ಡೈನಿಂಗ್ ಹಾಲಿಗೆ ಹೋಗುವ. ಈಗಲೇ ಇದು ನಮ್ಮ ಡೈನಿಂಗ್ ಹಾಲ್. ಚಿಕ್ಕ ಮನೆ ಸಾಕು, ಚಿಕ್ಕ ಮನೆ ಆದರೂ ಒಂದು ಇದಿರ್ತದೆ ನೋಡಿ. ಯಾವ ಥರ ಇದು ನಮ್ಮ ಕೋಳಿಯ ಮೊಟ್ಟೆ ಅನಿಸುತ್ತೆ, ಗೊತ್ತಿಲ್ಲ ಸರಿಯಾಗಿ, ನಮ್ಮ ಒಂದಾಗಬೇಕು ಕೇಳಲಿಕ್ಕೆ. ನೋಡಿ ಕೇಕ್ ಇದ್ದಾವೆ, ಬೇಕಾ ಫ್ರೆಂಡ್ಸ್ ಕೇಕ್? ಇಲ್ಲಿ ನೋಡಿ ಸಾಮಾನು ಇಷ್ಟು. ಹಾಗೆ ನನ್ನ ಮಗನಿಗೆ ಪ್ಯಾಂಪರ್ಸ್, ಒಂದು ಫ್ರಿಜ್. ನೋಡಿ ನನ್ನ ಅಮ್ಮ ಫ್ರಿಜ್ಜಲ್ಲಿ ಎಂತ ಇಡಬೇಕಾ ಇದು ಅದೇ ಇಟ್ಟಿಲ್ಲ, ಬಾಕಿ ಎಲ್ಲ ಇಟ್ಟಿದ್ದಾರೆ. ಟೊಮೆಟೊ ಎಲ್ಲ ಉಂಟು, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕೋಳಿ ಮಸಾಲ. ನಮ್ಮಮ್ಮನ ಕಥೆಯಲ್ಲಿ ಪ್ರಯೋಜನ ಇಲ್ಲ. ಈಗಲೇ ಹುರಿ ಅಕ್ಕಿ ಉಂಟು, ಎಲ್ಲ ಸಹ ಉಂಟು ನಮ್ಮಮ್ಮಂದು. ಫ್ರೀಝರ್ಲೊಂದು ಏನು ಇಡಲಿಲ್ವಾ ಅಂತ, ಅದೆಲ್ಲ ಏನಿಲ್ಲ, ಬಾಕಿ ಎಲ್ಲ ಇಟ್ಟಿದ್ದಾರೆ ನೋಡಿ. ಅಂದರೆ ತುಂಬ ಆಯಿತು, ಒಂದು 10, 7-8 ವರ್ಷ ಆಯಿತು ತೆಗೆದು. ಇದು ನಮ್ಮ, ನಾನು ಸರಿ ತೋರಿಸ್ಕೊಡ್ತೀನಿ. ಇದು ನಮ್ಮ ಅಡುಗೆ ರೂಮ್ ನೋಡಿ. ಇವಾಗ ಇಲ್ಲೇ ನಾನು ಕೆಲಸ ಮಾಡ್ತಾಯಿದ್ದಿದ್ದು. ಇದು ಪಾತ್ರೆ ಇಡಲಿಕ್ಕೆ, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಡಲಿಕ್ಕೆ ಹಲಿಗೆ ಮಾಡಿದ್ರಪ್ಪ, ಹಾಗೆ ಹಲಿಗೆಲಿಟ್ಟು. ಇದೊಂದು ಇದು ಸಾಮಾನೆಲ್ಲ ಇಡುವಂಥದ್ದು. ಈಗ ಈ ಟೈಪ್ ಗ್ಲಾಸಲ್ಲಿ ಫ್ರಿಜ್, ಇದು TV stand ಒಳಗೆ ಇಟ್ಟಿದ್ದು. ಇದೆಂತ ಗೊತ್ತಿಲ್ಲ ಅಲ್ಲಿ ಎಂತ ಅಲ್ಲಿ ಈ ಟೈಪ್ ಚೆನ್ನಾಗಿದೆ, ನಂಗೆ ಇಷ್ಟ ಆಗ್ತದಲ್ಲ ಗ್ಲಾಸ್ ಸ್ಟೈಲಾಗಿ.
ಕಾಫಿ ಜ್ಯೂಸ್ ಎಲ್ಲ ಕುಡಿಲಿಕ್ಕೆ ಒಳ್ಳೆ ಆಗ್ತದೆ. ಹಾಗೆ ನೋಡಿ, ಈ ಥರ ಮಾಡ್ಕೊಂಡಿದ್ದಾರೆ. ಇದು ಬಟರ್ಫ್ಲೈ ಇದುಂಟಲ್ಲ, ಅದು ಭಯಂಕರ ಚೆನ್ನಾಗಿದೆ. ಅಂದರೆ ಇದಕ್ಕೆ ಇದೊಂದು ಸಣ್ಣ ಜಾರು ಮತ್ತು ಇದೊಂದು ಜಾರು ಮತ್ತು ಜ್ಯೂಸಿನ ಜಾರು ವೈಟ್ ಕಲರ್. ಅದು ನಾನು ತಗೊಂಡು ಹೋಗಿದ್ದೀನಿ ಮನೆಗೆ ಜ್ಯೂಸ್ ಮಾಡಲಿಕ್ಕೆ. ಅಮ್ಮನವರು ಜ್ಯೂಸ್ ಮಾಡೋದಿಲ್ಲ ಅಲ್ಲ, ಹಾಗೆ ಅದಲ್ಲದೆ ಜ್ಯೂಸ್ ಮಾಡಿ ಇದರೊಟ್ಟಿಗೆ ಇದೇ ಟೈಪ್ ಜಾರೆಲ್ಲ ಹಾಕಿಡಲಿಕ್ಕೆ, ಜ್ಯೂಸ್ನ ಹಾಕಿಡಲಿಕ್ಕೆ ಇದೇ ಟೈಪ್ ಒಂದು ಪಾತ್ರೆ ಸಹ ಸಿಕ್ಕಿದೆ. ಭಯಂಕರ ಬಟರ್ಫ್ಲೈ ಅಂದರೆ ಒಳ್ಳೆ ಕಂಪನಿ ಸಹ, ಹಾಗೆ ಒಳ್ಳೆ ಐಟಮ್ಸ್ ಎಲ್ಲ ಸಿಗ್ತದೆ ಇದರಲ್ಲಿ. ಖುಷಿ ಆಯಿತು ನನಗೆ. ಅಮ್ಮ ಹಾಗೆ ಅಮ್ಮನಿಗೆ ಮತ್ತು ಅಮ್ಮನ ಅಣ್ಣನ ಮನೆಗೆ ಪ್ರೈಸ್ ಗಿಫ್ಟ್ ಮಾಡಿದ್ದು ಸಹ ಇದೇ, ಇದು ಸೇಮ್ ಟು ಸೇಮ್. ಅಮ್ಮನಿಗೆ ಇದೊಂದು ಎಂತೋ ಒಂದು ಇಷ್ಟ ಆಗಿ. ಹೇಳಿ, ಇದು ಕುಕ್ಕರ್, ಅಮ್ಮ ಪಾತ್ರೆ ತೊಳೆದಿಟ್ಟಿದ್ದಾರೆ. ಈಗ ಅನ್ನ ಮಾಡಿದ್ದೇನೆ. ಹಾಗೆ ಅನ್ನಕ್ಕೆ ನೀರಿಗೆ ಸ್ನಾನಕ್ಕೆ ನೀರಿಟ್ಟಿದ್ದೇನೆ. ಹಾಗೆ ಇದು ಅಮ್ಮ ಹಾಲು ಕಾಯಿಸಿಟ್ಟಿದ್ದೆ. ಇದು ನೆನ್ನೆದು ಅನ್ನ ಕಾಣುತ್ತೆ, ಗೊತ್ತಿಲ್ಲ. ಇದೀಗ ನಾನು ಬಂದು ಕಾಫಿ ಕಾಯಿಸಿದ್ದು. ಇದೀಗ ನೀರು ಕಾಯಿಸಿಟ್ಟಿದ್ದೆ. ಮತ್ತು ದೋಸೆ ಇಬ್ಬರೇ ಅಲ್ವಾ, ಮತ್ತೆ ಎಷ್ಟು ಮಾಡಬೇಕು ಅಂತ ಹೇಳಿ ಸ್ವಲ್ಪ ಮಾಡಿದ್ದಾರೆ. ನೋಡಿ, ನನ್ನ ಸಾರು ರೆಡಿಯಾಗಿದೆ. ಸಾರು ಈಗ ಮಾಡಿದೆ ಫ್ರೆಂಡ್ಸ್. ನೋಡಿ, ಇದು ಪಾತ್ರೆ ಸ್ಟ್ಯಾಂಡ್. ಹಾಗೆ ಇದರ ಕೆಳಗೆ ಎಂತಾದರೂ ಇಡಲಿಕ್ಕೆ ಅಂತ ಹಾಗೆ ಗ್ಯಾಸ್ ಇಟ್ಟಿದ್ದಾರೆ. ಇಲ್ಲಿ ಸೌದೆಗಳಿಟ್ಟಿದ್ದಾರೆ ನೋಡಿ. ಹಾಗೆ ಇಲ್ಲಿ ಬಾಳೆಹಣ್ಣು ಉಂಟು. ಹಣ್ಣಾಗಿದೆ ಗೊತ್ತಿಲ್ಲ, ಹಣ್ಣಾಗಿದೆ ನೋಡಿ, ಹಣ್ಣಾಗಿದೆ, ಒಂದೊಂದು ಹಣ್ಣಾಗಿದೆ. ಇಲ್ಲಿ ಹಾಗೆ ಏನಾದರೂ ಇಡಲಿಕ್ಕೆ ಅಂತ ಬಿಟ್ಟು ಇಲ್ಲಿ ಸಹ ಒಂದು ಸ್ಪೇಸ್ ಇದೆ. ಹಾಗೆ ಇದು ಹೊರಗಿದೆ, ಹೊರಗಿನ ಭಾಗ ನೋಡಿ. ಇದು ಬಾತ್ರೂಮ್. ಬಾತ್ರೂಮ್ ಬೇಡ ಆಯಿತಾ, ಕತ್ಲೆ ಕತ್ಲೆ. ಇದು ಹೊರಗಡೆ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ನಮಗೆ ಈ ಥರ ಯಾರು ಬಂದಾಗ ತುಂಬ ಕೂತ್ಕೊಂಡು ನಾವೇನಾದ್ರು ಫಂಕ್ಷನಲ್ಲಿದ್ದರೆ ಮಾಲೆ ಅಮಾವಾಸ್ಯೆಗೆಲ್ಲ ಅಕ್ಕನವರು ಎಲ್ಲರೂ ಬಂದಾಗ ಇಲ್ಲಿ ಅಡುಗೆ ಮಾಡ್ತಾ ಕೂರ್ತೇವೆ. ಇಲ್ಲಿ ಬಕೆಟ್ ಇಟ್ಟಿದ್ದೇವಲ್ಲ, ಅಲ್ಲಿ ಅಡುಗೆ ಮಾಡ್ತಾ ಇರ್ತೇವೆ. ಇಲ್ಲಿ ನಾವೆಲ್ಲ ಮಾತಾಡ್ಕೊಂಡು ಅಡುಗೆ ಮಾಡ್ತಾ ಇರ್ತೇವೆ. ಇದು ಸೈಡ್ ಭಾಗ. ಮಾವಿನ ಮರ ಎಲ್ಲ ಕಡ್ದಿದ್ದಾರೆ. ಅದು ನನ್ನ ಫ್ರೆಂಡಿನ ಮನೆ, ಚೈಲ್ಡ್ಹುಡ್ ಫ್ರೆಂಡ್. ಈಗಲೇ ಇದರಲ್ಲಿ ನೋಡಿ ಅಂತೆ, ಈ ವರ್ಷ ಹೊಸದಾಗಿ ಆಗಿದೆ ಫಸಲು, ಹೊಸ ಫಸಲಿನ ಮರ, ಮಾವಿನ ಕಾಯಿ. ನನಗೆ ಆದರೆ ಹೋಗುವಾಗ ಕೊಯ್ಕೊಂಡು ಹೋಗಬೇಕು. ಬಟರ್ ಫ್ರೂಟ್ ಅಂದರೆ ಗೊತ್ತುಂಟಾ ನಿಮಗೆ ಫ್ರೆಂಡ್ಸ್? ನೋಡ್ತೇನೆ, ಕಾಣ್ತದ ಅಂತ ನೋಡ್ತೇನೆ.
ಕಾಣಿಸುತ್ತಾ ಹಿಂಗಳಿ? ಇದು ಮತ್ತೆ ಗೊತ್ತಿರಬೇಕಲ್ಲ, ಕುಂಬಳದ ಸೊಪ್ಪು. ಇದು ನಮ್ಮ ಬೋರು, ಬೋರ್ ಹಾಳಾಗಿದೆ ಸಿಂಟೆಕ್ಸ್. ಮತ್ತು ಅಲ್ಲಿ ನಮ್ಮ ಆಂಟಿ ಇದ್ದಾರೆ, ಅವರ ಮನೆಯಿಂದ ನೀರು ತಗೊಳ್ತಿರೋದು. ಈಗ ತುಂಬಿಸಿಟ್ಕೊಂಡಿದ್ದಾರೆ. ಇವಾಗ ತುಂಬಿಸ್ಕೊಂಡಿದ್ದೆ ಯಾವಾಗಂತ ಗೊತ್ತಿಲ್ಲ, ತುಂಬಿಸಿಟ್ಕೊಂಡಿದ್ದಾರೆ. ಮತ್ತು ಇದು ಕಾಕೆ ಸೊಪ್ಪು ಅಂತ ಹೇಳ್ತಾರೆ, ಗಣಿಕೆ ಸೊಪ್ಪು ಅಂತ. ಅಂದರೆ ಗಿಡ ಇದು ಸೊಪ್ಪು ತಿಂದರೆ ಒಳ್ಳೆಯದು. ಇದರ ಹಣ್ಣೆಲ್ಲ ಉಂಟು, ಕಪ್ಪು ಕಲರ್ ಹಣ್ಣು, ಅದು ತಿಂದರೆ ಭಾರಿ ಒಳ್ಳೆಯದು. ಇಲ್ಲೆಲ್ಲ ಕಾಣಿಸ್ತಾ ಇಲ್ಲ ಹೇಳಿ. ಇದು ಮತ್ತು ಹೆಣ್ಣು ಮಕ್ಕಳು ಮತ್ತು ಗಾಳಿ ಸೋಂಕೆಲ್ಲ ಆಗ್ತದೆ ನೋಡಿ, ಅದಕ್ಕೆಲ್ಲ ಒಳ್ಳೆಯದು. ಮತ್ತು ಗಾಳಿ ಸೋಂಕಾಗದಾಗೆ ನಾವೆಲ್ಲಾದರೂ ಹೋಗುವಾಗ 6 ಗಂಟೆಗೆ ಮಧ್ಯಾಹ್ನ ಹೊತ್ತಿಗೆಲ್ಲ ಹೋಗುವಾಗ, ಮುಸ್ಸಂಜೆ ಹೊತ್ತಿಗೆಲ್ಲ ಹೋಗ್ತೇವಲ್ಲ ನಾವು, ಆಗ ಇದನ್ನೇ ಒಂದು ತಕೊಂಡು ತಲೆ ಮೇಲೆ ಇಲ್ಲಾಂದರೆ ಕಿವಿ ಹತ್ರ, ಗಂಡಸರಾದರೆ ಕಿವಿಲಿ, ಹುಡುಗಿಯರ ಹೆಂಗಸರಾದರೆ ಕೂದಲಲ್ಲಿ ಇಟ್ಟುಕೊಂಡು ಹೋದರೆ ಆಯಿತು. ಹಾಗೆ ಮತ್ತು ಮೆಚೂರ್ಡ್ ಆದ ಹೆಣ್ಣು ಮಕ್ಕಳು ಇರ್ತಾರಲ್ಲ, ಮೆಚೂರ್ಡ್ ಆದವರಿಗೆ ಒಂದು 6 ದಿವಸ ಇಲ್ಲ 12 ದಿವಸ ಇದು ಮದ್ದು ಕೊಡ್ತಾರೆ. ಬೆಳಗ್ಗೆ ಹಸಿ ಹೊಟ್ಟೆಗೆ ಕಹಿ ಇರುತ್ತೆ. ಹಾಗೆ ಮತ್ತು ಪೀರಿಯಡ್ಸ್ ಆದ ಟೈಮಲ್ಲಿ ಹೆಣ್ಣು ಮಕ್ಕಳಿಗೆ, ಒಂದೊಂದು ಹೆಣ್ಣು ಮಕ್ಕಳಿಗೆ ಹೊಟ್ಟೆ ನೋವು ಇರುವುದಿಲ್ಲ. ಮತ್ತು ತುಂಬ ಹೆಣ್ಣು ಮಕ್ಕಳಿಗೆ ನನಗೆ ಗೊತ್ತಿರೋ ಪ್ರಕಾರದಲ್ಲಿ ಅವರಿಗೆ ಹೊಟ್ಟೆ ನೋವು ಇರ್ತದೆ. ಈ ಮದ್ದಿಲ್ವ, 3 ದಿನ ಕುಡಿದ್ರೆ ಸಾಕು, ಬೆಳಗ್ಗೆ ಹಸಿ ಹೊಟ್ಟೆ, ಹಾಲು ಹೊಟ್ಟೆಗೆ, ಆಗ ಭಾರಿ ಒಳ್ಳೆ ಆಗ್ತದೆ, ಹೊಟ್ಟೆ ನೋವೇ ಬರುವುದಿಲ್ಲ. ಇದು ನನ್ನ ಬ್ಯಾಕ್ ಸೈಡ್. ಇದು ಕೊಟ್ಟಿಗೆ, ಸೌದೆಲ್ಲ ಹಾಕಿಡಲಿಕ್ಕೆ ನಾನು ಅಪ್ಪ ಎಲ್ಲ ಮಾಡಿರುವಂಥ ಕೊಟ್ಟಿಗೆ ನೋಡಿ. ಒಂದು ದೇವಸ್ಥಾನ ಇತ್ತು ಆಚೆ, ಮತ್ತೆ ಅದರ ವೀಡಿಯೋ ಮಾಡ್ತೇನೆ. ಅದು ಆಚೆ ದೇವಸ್ಥಾನ ಇದ್ದಿದ್ದು, ಅದು ಮುರಿದಿದ್ದಾರೆ. ಇದು ನಮ್ಮ ಅತ್ತೆ ಮನೆಯಲ್ಲಿ ನೋಡಿ, ಕನಕಾಂಬರ ಹೂವೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಕನಕಾಂಬರ, ಬಿಳಿ ರೋಸೆಲ್ಲ. ನಮ್ಮ ಅತ್ತೆ ಮನೆ. ಆಮೇಲೆ ದಾಸವಾಳ ಹೂವೆಲ್ಲ ಉಂಟು. ಅದು ಬಾತ್ರೂಮ್, ಅತ್ತೆ ಮನೆ ಅಲ್ಲ, ಅತ್ತೆ ಮನೆ ಆಚೆ. ಆಮೇಲೆ ಇಲ್ಲಿ ಬಟ್ರ್ ಫ್ರೂಟ್ ಮರ ಎಲ್ಲ ಉಂಟು. ಇದು ನಮ್ಮ ಬ್ಯಾಕ್ ಸೈಡ್. ಹೀಗಿದ್ದಾವೆ, ತೋರಿಸ್ಕೊಡ್ತೀನಿ ರೀ.
ಇಲ್ಲಿ ಇದು ನನ್ನ ಬಿಸ್ಕೆಟು, ನಾನು ನಟ್ಟಿರುವಂಥದ್ದು ಈಗಲ್ಲ, 5 ವರ್ಷದ ಬ್ಯಾಕ್ ಅಲೋವೆರಾ ಗಿಡ. ಇದೆಂತಪ್ಪ, ಇದೆಂತ ಅಂತ ಗೊತ್ತಾಗ್ತಿಲ್ಲ. ಈಗ ಇದು ನಿತ್ಯ ಪುಷ್ಪ. ನಾನು ಚಿಕ್ಕ ಗಿಡ ತಂದು ನಟ್ಟಿದ್ದೆ 20 ರೂಪಾಯಿ ಪಾಟಲ್ಲಿ. ಇವಾಗ ನೋಡಿ ಅಂತೆ ಹೀಗೆ ಹೋಗಿದೆ. ನೋಡಿ ಇದು ಈಗ ಇಲ್ಲಿ ಪಪ್ಪಾಯ ಉಂಟು. ಆಗಲಿ ಹಲಸಿನ ಮರದಲ್ಲಿ ಹಲಸಿನ ಹಣ್ಣು, ಹಲಸಿನ ಕಾಯಿ. ಹಾಗಲ್ಲಿ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಉಂಟು. ನಮಗೆ ವರ್ಷಕ್ಕಾಗುವಂಥ ತೆಂಗಿನಕಾಯಿ ಸಿಗ್ತದೆ ಇಲ್ಲಿ. ಹಾಗೆ ಇಲ್ಲಿ ನೋಡಿ ನೆಲಬಸಳೆ, ನಂಗೆ ಇಷ್ಟ ಇದು. ಬೇಳೆ ಹಾಕಿ ಸಾರು ಮಾಡೋದು ಒಳ್ಳೆ ಆಗ್ತದೆ ನೆಲಬಸಳೆ. ಇದು ಅರಶಿನ ಎಲೆ. ಈಗ ನಾನು ಫ್ರಂಟಿಗೆ ಬಂದೆ ನೋಡಿ, ಇದು ಕಾಫಿ ತೋಟ. ಕಾಫಿ ತೋಟ ಅಲ್ಲ, ಕಾಫಿ ಗಿಡ ಒಂದು ಅಷ್ಟೇ ಇರೋದು. ನಮ್ಮಲ್ಲಿ ಕಾಫಿ ತೋಟ ಇತ್ತು 30 ಸೆಂಟು. ಮತ್ತು ಅಕ್ಕನ ಮ್ಯಾರೇಜ್ ಟೈಮಲ್ಲಿ ನಾವು ಕೊಟ್ಟದ್ದು ಕಷ್ಟ ಆಗಿ. ನೋಡಿ ನೋಡಿ ಕಾಫಿ ಗಿಡ, ಕಾಫಿ ಹೂವಾಗಿತ್ತು. ಈಗ ನೋಡಿ ಬೀಜ ಬಿಟ್ಟಿದೆ ನೋಡಿ ಅಂತೆ. ಹಾಗೆ ಮೆಣಸಿನ ಬಳ್ಳಿ ಉಂಟಾ ಗೊತ್ತಿಲ್ಲ. ಅಯ್ಯೋ, ಇಲ್ಲಿದ್ದ ಮೆಣಸಿನ ಬಳ್ಳಿ ಏನಾಯಿತು, ಅದು ಹೋಗಿದೆ. ಇದು ಫ್ರಂಟ್ ನೋಡಿ, ಕನಕಾಂಬರ ಹೂ ಉಂಟು. ಹಾಗೆ ಇದೆಂತ ಎಂತಪ್ಪ ಮರ್ತೋಗಿದೆ ನನಗೆ ಯಾವ ಹೂವು. ಇದರಲ್ಲಿ ನೋಡಿ ಬಾಳೆ ಗಿಡ ಉಂಟು. ಅದರಲ್ಲಿ ಬಾಳೆಗೊನೆ ಆಗಿತ್ತು, ಈ ಸಲ ಆಗಲಿಲ್ಲ ಕಾಣುತ್ತೆ. ಕಳೆದ ಸಲ ನಾನು ಬರುವಾಗ ಬಾಳೆಗೊನೆ ಆಗಿತ್ತು, ಬಾಳೆಹಣ್ಣಾಗಿತ್ತು. ಹಿಂದೆ ಕಡೆ ಬಾಗ್ಲಾಕು ಮಗ. ಇದರಲ್ಲಿ ಇದು ಚಂದ. ನಾನು ಇಲ್ಲಿ ಫುಲ್ ನೆಟ್ಟಿದ್ದೆ, ಇವಾಗನೂ ಸಹ ಉಂಟು ನೋಡಿ. ನೋಡಿ ಅದೇ ಫುಲ್ಲು ನೆಟ್ಟಿದ್ದೆ, ಇವಾಗ ಎಡೆಡೆಯಲ್ಲಿ ಉಂಟಷ್ಟೆ. ಇದು ಮತ್ತು ಈ ಗಿಡನ ನೆಟ್ಟಿದ್ದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಇದು ಏಪ್ರಿಲ್ ಅಂತ ಹೇಳ್ತಾರೆ. ಏಪ್ರಿಲ್ ಟೈಮಲ್ಲಿ ದೊಡ್ಡ ದೋರಾಗಿ ಒಂದು ಹೂ ಬರ್ತದೆ, ಅದರ ಗಿಡ ಇದು. ಏಪ್ರಿಲ್ ಫಸ್ಟಿಗೆ ನನ್ನ ಬರ್ತ್ಡೇ ದಿವಸ, ನಾನು ಫುಲ್ ಮಾಡೋದಿಲ್ಲ ನಿಜವಾಗ್ಲೂ, ನನ್ನ ಬರ್ತ್ಡೇ ದಿವಸ. ನೋಡಿ ಅಂತೆ ಹೇಳಿ ಇಲ್ಲಿ ಎಷ್ಟಿದ್ದಾವೆ ನೋಡಿ, ಸೂಪರಾಗಿದೆ ಮತ್ತು ನನಗೆ ಇಷ್ಟ ಇಂಥದ್ದೆಲ್ಲ. ನೋಡಿ. ಇದು ಸುರುಳಿ ಹೂ ಅಂತ ಹೇಳ್ತಾರೆ, ಸುಗಂಧರಾಜ. ಸುಗಂಧರಾಜ ಅಲ್ಲ, ಸುರುಳಿ ಹೂ ಅಂತ ಅದರ ಗಿಡ. ಅಂದರೆ ಬಟರ್ ಫ್ರೂಟ್ ಗಿಡ ಎಲ್ಲ ಕಡ್ದಿದ್ದಾರೆ. ನೋಡಿ ಅಲ್ಲಿಂದ ಇದು ನನ್ನ ಮನೆ.